ದೊಡ್ಡ ಆಡಳಿತ ಪ್ರದೇಶವಾಗಿ ಇವತ್ತೇನು ನೀವು ಬೀದರು, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ ಈ ಭಾಗಗಳೆಲ್ಲ ಕೂಡ ಹೈದರಾಬಾದ್ ನಿಜಾಮನ ಕೈಯಲ್ಲಿತ್ತು. ಈ ಬೆಳಗಾವಿ ಇರ್ಬೋದು, ಅದ್ರ ಕೆಳಗೆ ಬಂದ್ರೆ ಬಿಜಾಪುರ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಹುಬ್ಬಳ್ಳಿ, ಧಾರವಾಡ ಇವೆಲ್ಲಾನು ಕೂಡ ನಮ್ಮ ಮುಂಬೈ ಪ್ರೆಸಿಡೆನ್ಸಿಗೆ ಸೇರ್ಕೊಂಡಿತ್ತು. ಇನ್ನ ಕೆಳಗೆ ಬಂತು ಅಂತ ಹೇಳಿದ್ರೆ ನಮ್ಮ ಉತ್ತರ ಕನ್ನಡ, ದಕ್ಷಿಣ ಕನ್ನಡದಿಂದ ಹಿಡಿದು ಹಲವಾರು ಜಿಲ್ಲೆಗಳು ಮದ್ರಾಸ್ ಪ್ರೆಸಿಡೆನ್ಸಿಗೆ ಸೇರ್ಕೊಂಡಿತ್ತು. ಇವೆಲ್ಲವನ್ನು ಸೇರಿಸಿ ಒಟ್ಟಿಗೆ ಏನೋ ಮಾಡಿದ್ರು. ಒಟ್ಟಿಗೆ ಮಾಡಿದ್ರು ಕೂಡ ಇನ್ನೂ ಇವತ್ತು ನಮಗೆ ಜತ್ತ ಇರ್ಬೋದು, ಈ ಕಡೆ ಕಾಸರಗೋಡು ಇರ್ಬೋದು, ಅದಾದ್ಮೇಲೆ ಈ ಕಡೆ ಹೊಸೂರು ಇರ್ಬೋದು, ಕೃಷ್ಣಗಿರಿ ಇರ್ಬೋದು, ಈ ಕಡೆ ನಮ್ಮ ಆಲೂರು, ಅದೋನಿ, ಹೀಗೆ ಹಲವಾರು ಭಾಗಗಳು ಇನ್ನೂ ಕೂಡ ನಮಗೆ ಸೇರ್ಬೇಕಾಗಿದೆ. ಮಹಾಜನ್ ವರದಿ ಪ್ರಕಾರ ಕಾಸರಗೋಡು ನಮಗೇ ಸೇರ್ಬೇಕು ಅಂತ ಹೇಳಿ ಆ ನಿರ್ಣಯ ಕೊಟ್ಟರು ಕೂಡ ಕಾಸರಗೋಡು ಇನ್ನ ಕೇರಳದಲ್ಲಿದೆ. ಜತ್ತ ಮತ್ತು ಹಲವಾರು ತಾಲೂಕುಗಳು ಸೊಲ್ಲಾಪುರದಿಂದ, ಕೊಲ್ಲಾಪುರದಿಂದ ಹಿಡಿದು ಕರ್ನಾಟಕಕ್ಕೆ ಸೇರ್ಬೇಕಂತ ಹೇಳಿ ಮಹಾಜನ್ ವರದಿನಲ್ಲಿ ಉಲ್ಲೇಖ ಮಾಡಿದ್ರು ಕೂಡ ಅದು ಕೂಡ ಇನ್ನ ಮಹಾರಾಷ್ಟ್ರದಲ್ಲಿದೆ. ಆಲೂರು, ಅದೋನಿ ಶೇಕಡ ತೊಂಬತ್ತು ಭಾಗ ಕನ್ನಡಿಗರು ಇರ್ತಕ್ಕಂಥ ಪ್ರದೇಶ ಇವತ್ತದು ಆಂಧ್ರದಲ್ಲಿದೆ. ಹೀಗಾಗಿ ಪಕ್ಕದಲ್ಲೇ ಇರ್ತಕ್ಕಂಥ ಹೊಸೂರು, ಹೊಸೂರಲ್ಲಿ ತಮಿಳವರು ಇರಲಿಲ್ಲ, ಇದ್ದಿದ್ದವರು ಕನ್ನಡದವರು ಮತ್ತೆ ತೆಲುಗವರು, ಅದು ಕೂಡ ತಮಿಳುನಾಡಿಗೆ ಸೇರೋಯ್ತು. ಹೀಗೆ ಭೌಗೋಳಿಕವಾಗಿ ಹಲವಾರು ಪ್ರದೇಶಗಳು ಕರ್ನಾಟಕಕ್ಕೆ ಸೇರಬೇಕು, ಇನ್ನೂ ಕೂಡ ಸೇರಲ್ಲ. ಜನ ಹೋರಾಟ ಮಾಡ್ತಿದ್ದಾರೆ. ಆದ್ರೆ ಕಾಸರಗೋಡು ಅಂತ ಇವತ್ತು ನೆನೆಯೋರು ಯಾರೂ ಇಲ್ಲ, ಹೊಸೂರ್ನ ಯಾರು ಕೇಳೋರು ಇಲ್ಲ, ಆಲೂರು ಅದೋನಿನ ಯಾರು ಕೇಳಲ್ಲ. ಈಗ ಬೆಳಗಾವಿದೊಂದು ಮಾತ್ರ ಅವರು ಬಂದು, ಮಹಾರಾಷ್ಟ್ರದವ್ರು ಬಂದು ಇಲ್ಲೊಂದು ಎಂ ಇ ಎಸ್ ಅಂತ ಹೇಳಿ ಮಾಡಿಕೊಂಡು ಅದರಿಂದ ಅದು ಹೋರಾಟ ನಡೀತಿದೆ. ಆದರೆ ಇದೆಲ್ಲ ಚಳವಳಿಗಳನ್ನ ನಾವು ಸಮಗ್ರವಾಗಿ ಒಂದು ದೃಷ್ಟಿಯಿಂದ ನೋಡಬೇಕು ಅಂತ ಹೇಳಿದ್ರೆ, ಇದೆಲ್ಲವೂ ಕೂಡ ಕನ್ನಡ ಭಾಷಾ ಸಮುದಾಯದ, ಕನ್ನಡ ನುಡಿ ಸಮುದಾಯದ, ಕರ್ನಾಟಕದ ಭೌಗೋಳಿಕ ಸಮುದಾಯಗಳ ಹೋರಾಟವೇ ಈ ಕನ್ನಡ ಚಳುವಳಿ. ಅವತ್ತು ಹಿಂದೆ ಏನು ನಡೀತು ಅದನ್ನು ನಾನು ನಿಮಗೆ ಹೇಳ್ಕೊಂಬರ್ತಿದ್ದೀನಿ. ಈಗ ತದನಂತರ ಬೆಂಗಳೂರಲ್ಲಿ, ಇದು ಅವ್ರಿಗಿಂತ ಚೆನ್ನಾಗಿ ನನಗೇನು ಗೊತ್ತಿಲ್ಲ, ಜಗದೀಶ್ ರೆಡ್ಡಿರವರು ಸ್ವತಃ ಈ ಒಂದು ಆನಾ ಕೃಷ್ಣರಾಯರು, ಮಾ ರಾಮಮೂರ್ತಿರವರು, ಆ ಸಂಜೀವಪ್ಪ ಅವರು, ಕೋಣಂದೂರು ಲಿಂಗಪ್ಪ ಅವರು, ಇಂಥ ಮಹಾನ್ ಘಟಾನುಘಟಿ ನಾಯಕರನ್ನ ಅವತ್ತಾಗಲೇ ನೋಡಿದ್ದಾರೆ. ಏನು ಬೆಂಗಳೂರಲ್ಲಿ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಇವತ್ತೇನು ಕನ್ನಡಿಗರು ಇಷ್ಟು ರಾಜಾರೋಷವಾಗಿ ನಾವು ಮಾತಾಡಿಕೊಂಡು ಓಡಾಡ್ತಾ ಇದ್ದೀವಲ್ಲ, ಆ ಥರ ಪರಿಸ್ಥಿತಿ ಇರಲಿಲ್ಲ. ಅವತ್ತು ಕೆಲವಾರು ಪ್ರದೇಶಗಳಲ್ಲಿ ಕೆಲವಾರು ಭಾಷಾ ಸಮುದಾಯಗಳ ಜನರ ಪ್ರಾಬಲ್ಯ ಬಹಳ ಹೆಚ್ಚಾಗಿತ್ತು. ಯಾವ ಮಟ್ಟಕ್ಕೆ ಅಂತ ಹೇಳಿದ್ರೆ, ಕನ್ನಡ ನಾಡಿನ ರಾಜಧಾನಿಯಾಗಿದ್ದಂಥ ಬೆಂಗಳೂರಲ್ಲಿ ಕನ್ನಡ ಮಾತಾಡಿದ್ರೆ ಒಡೆಯೋರು. ಶ್ರೀರಾಮ್ಪುರ, ಸ್ವತಂತ್ರ ಪಾಳ್ಯ, ನಮ್ಮ ಕಾಟನ್ಪೇಟೆನಲ್ಲಿ ಗಾರ್ಡನ್ ಅಂತಿದೆ, ಹೀಗೆ ಹಲವಾರು ಪ್ರದೇಶಗಳಲ್ಲಿ ಕನ್ನಡ ಮಾತಾಡಿದ್ರೆ ಒಡೆಯೋರು. ಆರು ಗಂಟೆ ಮೇಲೆ ಕೆಲವು ರಸ್ತೆಗಳಲ್ಲಿ ಜನ ಓಡಾಡೋದಕ್ಕೆ ಭಯ ಬೀಳ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ, ಅಲ್ಲಿದ್ದಂಥ ಕೆಲವು ಪುಡಿ ರೌಡಿಗಳು ಅವ್ರಿಗೆ ಆಯುಧಗಳನ್ನ ತಗೊಂಡು ಹಲ್ಲೆ ಮಾಡಿದವರು, ಗುಂಪಾಗಿ ಸೇರ್ಕೊಂಡು ಹೊಡೆಯೋದು, ಈ ರೀತಿ ಕನ್ನಡಿಗರ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೀತಿತ್ತು. ಅಲ್ಲದೆ ಇವತ್ತೇನು ಕೋಟೆ ಮೈದಾನ ಇದೆ ಚಾಮರಾಜಪೇಟೆನಲ್ಲಿ, ಶ್ರೀರಾಮ ಸೇವಾ ಮಂಡಳಿ ಅವರು ಪ್ರತಿ ವರ್ಷ ರಾಮನವಮಿಗೆ ಒಂದು ಸಂಗೀತ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ರು. ಆ ಒಂದು ಸಂಗೀತ ಕಾರ್ಯಕ್ರಮದಲ್ಲಿ ತಮಿಳು ಸಂಗೀತ, ತೆಲುಗು ಸಂಗೀತ, ಹಿಂದಿ ಸಂಗೀತ, ಈ ರೀತಿ ಎಲ್ಲ ಭಾಷೆ, ಕನ್ನಡವನ್ನು ಕಡೆಗಣಿಸಿ ಬೇರೆ ಭಾಷೆಗಳ ಸಂಗೀತ ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇದ್ರು. ಆಗ ಎಂ ಎಸ್ ಸುಬ್ಬಲಕ್ಷ್ಮಿರವರ ಕಾರ್ಯಕ್ರಮ ನಡೀತಿತ್ತು. ಆ ಕಾರ್ಯಕ್ರಮ ಆಯೋಜನೆ ಮಾಡಿದ ಯಾರಂದ್ರೆ ಆನಾ ಕೃಷ್ಣರಾಯರ ಸ್ವಂತ ಅಣ್ಣ ಆನಾ ರಾಮರಾವ್ ಅವರು. ನೋಡಿ, ಕನ್ನಡ ಅನ್ನೋದು ಯಾವ ಮಟ್ಟಕ್ಕೆ ಮನುಷ್ಯನ ಅಭಿಮಾನ ಮೂಡ್ಸತ್ತೆ ಅನ್ನೋದಕ್ಕೆ ತನ್ನ ಸ್ವಂತ ಅಣ್ಣ ರಾಮಸೇವಾ ಮಂಡಳಿಯಿಂದ ಎಂ ಎಸ್ ಸುಬ್ಬಲಕ್ಷ್ಮಿ ಅವರ ಕಾರ್ಯಕ್ರಮ ನಡೆಸ್ತಿರ್ತಾರೆ, ತಮಿಳು ಸಂಗೀತ ಕಾರ್ಯಕ್ರಮ. ಅದನ್ನು ವಿರೋಧ ಮಾಡಿದ್ದು ರಾಮರಾಯರ ಸ್ವಂತ ತಮ್ಮ ಆನಾ ಕೃಷ್ಣರಾಯರು. ನಾವೇನ್ ಕಾದಂಬರಿ ಸಾರ್ವಭೌಮ ಅಂತ ಹೇಳ್ತೀವಿ, ಆನಾ ಕೃಷ್ಣರಾಯರು ತಮ್ಮ ಅಣ್ಣ ಅಂತನೂ ಲೆಕ್ಕಿಸದೆ ಕನ್ನಡಕ್ಕೋಸ್ಕರ ಅವ್ರು ವಿರೋಧ ಮಾಡಿ ಅವತ್ತು ಆ ಒಂದು ಎಂ ಎಸ್ ಸುಬ್ಬಲಕ್ಷ್ಮಿ ಅವರ ಸಂಗೀತ, ತಮಿಳು ಸಂಗೀತ ಕಾರ್ಯಕ್ರಮವನ್ನ ಅವ್ರು ನಿಲ್ಲಿಸ್ತಾರೆ. ಅಧಿಕೃತವಾಗಿ ಸ್ವಾತಂತ್ರ್ಯ ಬಂದ ಮೇಲೆ, ಕರ್ನಾಟಕ ಏಕೀಕರಣ ಆದ ಮೇಲೆ ಕನ್ನಡ ಚಳುವಳಿ ಮತ್ತೆ ಆರಂಭ ಆಗೋದಕ್ಕೆ ಕಾರಣಕರ್ತರಾದವರು ಆನಾ ಕೃಷ್ಣರಾಯರು. ಅವ್ರನ್ನ ನಾವೆಲ್ಲರೂ ಕೂಡ ಇವತ್ತು ನೆನೆಬೇಕಾಗತ್ತೆ.
ತಂದೆಯವರು ಅಜರಾಮರವಾಗಿ ಉಳಿದಿದೆ. ಯಾಕೆ ಅಂದ್ರೆ ಆ ಕಾಲದಲ್ಲಿ ಬಿನ್ನಿಪೇಟೆ ಒಳಗಡೆ ಅವರು ಶಾಸಕರಾಗಿ ಗೆದ್ದು ಬಂದಿದ್ರು. ತದನಂತರ ಅದೇ ವರ್ಷದಲ್ಲಿ.